ಮೃತದೇಹ ಅಂತ್ಯ ಸಂಸ್ಕಾರಕ್ಕೆ ಪರದಾಡುವ ಸ್ಥಿತಿ. ದಲಿತರ ಸಮಸ್ಯೆಗಳಿಗೆ ಪರಿಹಾರ ಯಾವಾಗ? ಇಂತಹ ಸಮಸ್ಯೆಗಳು ದಲಿತರಿಗೆ ಮಾತ್ರ ಯಾಕೆ? ಅಧಿಕಾರಿಗಳ ನಿರ್ಲಕ್ಷ್ಯ ಎದ್ದು ಕಾಣ್ತಾ ಇದೆ. ಸ್ಥಳೀಯ ಅಧಿಕಾರಿಗಳ ಮೇಲೆ ಕುಟುಂಬಸ್ಥರ ಆಕ್ರೋಶ. ಸ್ಥಳವಿಲ್ಲದೆ ಕಾವೇರಿ ನದಿ ಹಿನ್ನೀರಿನಲ್ಲಿ ಶವ ಸಂಸ್ಕಾರ. ಸ್ಮಶಾನಕ್ಕೆ ಗುರುತಿಸಿದ ಜಾಗ ಒತ್ತುವರಿಯಾಗಿದೆ. ಸ್ಥಳ ಗುರುತಿಸುವಲ್ಲಿ ಅಧಿಕಾರಿಗಳೇ ಪರದಾಡೋ ಸ್ಥಿತಿ. ದಲಿತರ ಉದ್ಧಾರ ಕೇವಲ ಘೋಷಣೆಗಳಾಗಿದೆ. ಪರಿಸ್ಥಿತಿ ತಿಳಿಗೊಳಿಸುವ ನಿಟ್ಟಿನಲ್ಲಿ ಮಾತ್ರ ಅಧಿಕಾರಿಗಳ ಹೇಳಿಕೆ. ಮೃತದೇಹದ ಶವ ಸಂಸ್ಕಾರಕ್ಕೆ ಜಾಗವಿಲ್ಲದೆ ಜೊತೆಗೆ ಮೃತದೇಹವನ್ನ ತೆಪ್ಪದಲ್ಲಿ ಸಾಗಿಸಿ ನದಿ ದಡದಲ್ಲಿ ಮಣ್ಣು ಮಾಡಬೇಕಾದ ಪರಿಸ್ಥಿತಿ ಉದ್ಭವಿಸಿದ ಘಟನೆಯೊಂದು ಮೈಸೂರು ಜಿಲ್ಲೆಯ ಕೆಆರ್ ನಗರ ತಾಲೂಕಿನ ಹೊಸಳ್ಳಿ ಗ್ರಾಮದಲ್ಲಿ ಜರುಗಿದೆ. ಸುವಾಸ ತೆಪ್ಪ ಬಳಸಿಕೊಂಡು ಮೃತದೇಹವನ್ನ ಕಾವೇರಿ ನದಿಯ ಹಿನ್ನೀರಿನ ಪ್ರದೇಶಕ್ಕೆ ತೆಗೆದುಕೊಂಡು ಹೋಗಿ ಗುಂಡಿ ತೆಗೆದು ಹೂಡಲಾಗಿದೆ. ಈ ಸಂದರ್ಭದಲ್ಲಿ ಗುಂಡಿ ತೆಗೆದಷ್ಟು ನೀರು ತುಂಬಿಕೊಳ್ಳುತ್ತಲೇ ಇತ್ತು. ನೀರಿನೊಳಗೆ ಅಂತಿಮ ಸಂಸ್ಕಾರ ಮಾಡಿದ ಘಟನೆ ಮನುಕುಲ ತಲೆ ತಗ್ಗಿಸುವ ವಿಚಾರ. ಸರ್ಕಾರಿ ದಾಖಲೆಗಳಲ್ಲಿ ಸ್ಮಶಾನ ಭೂಮಿ ಸ್ಥಳ ದಾಖಲಾಗಿದೆ. ಆದರೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಗುರುತಿಸಿರುವ ಭೂಮಿ ನಕ್ಷೆಯಲ್ಲಿ ಮಾತ್ರವಾಗಿದೆ. ಕುಟುಂಬಸ್ಥರ ಆಕ್ರಂದನ ಮನಕಲಕುವಂತಿದೆ.
ತಹಶೀಲ್ದಾರ್ಗೆ ಮನವಿ ಮಾಡಿದ್ವಿ. ಮತ್ತು ಈ ಹಿಂದೆ ಸರ್ವೆ ನಂಬರ್ ಮುನ್ನೂ ಇನ್ನೂರ ತೊಂಬತ್ತ್ಮೂರರಲ್ಲಿ ಹದಿನೇಳು ಕುಂಟೆ ಇತ್ತು. ಅದನ್ನು ಕ್ರಿಶ್ಚಿಯನ್ ಸಮುದಾಯದವರು ಆಕ್ರಮಿಸ್ಕೊಬಿಟ್ಟಿದ್ದಾರೆ. ನಾವು ಅದನ್ನಾದರೂ ಬಿಡಿಸ್ಕೊಡಿ ಅಂದ್ವಿ. ಅದು ಒಂದು ಸಮುದಾಯ ಇದು ಮಾಡ್ತಾ ಇದ್ದಾರೆ, ಅದಕ್ಕೆ ನಾವು ಗಲಾಟೆ ಮಾಡ್ಕೊಳಕ್ಕಾಗಲ್ಲ, ಬೇರೆ ಕಡೆ ಮಾಡ್ತೀವಿ ಅಂತ ಹೇಳ್ಕೊಟ್ರು. ಮಾಡ್ತೀವಿ ಅಂತ ತಹಶೀಲ್ದಾರ್ ಇದು ಮಾಡಿದ್ರು. ಅದರಂತೆ ಸರ್ವೆ ನಂಬರ್ ಮುನ್ನೂರ ಅರವತ್ತೈದರಲ್ಲಿ ಒಂದು ಎಕರೆ ಮೂವತ್ತು ಕುಂಟೆಯಲ್ಲಿ ಇಪ್ಪತ್ತಾರು ಕುಂಟೆಯಲ್ಲಿ ಮೂವತ್ತು ಕುಂಟೆ ರಿಸರ್ವೇಷನ್ ಮಾಡಿದ್ರು. ಅದನ್ನೂ ರಾಜಕೀಯ ಒತ್ತಡದಿಂದ ಬಿಡ್ಸೋಕ್ಕಾಗ್ತಾಯಿಲ್ಲ ಅಧಿಕಾರಿಗಳ ಕೈಲಿ. ಈ ಇದೇ ಥರ ನಾವು ಸುಮಾರು ಸಲ ಮನವಿ ಕೊಟ್ಟರು ಯಾವುದೇ ಪ್ರಯೋಜನ ಆಗಲಿಲ್ಲ. ನಿನ್ನೆ ಒಬ್ಬರು ನಮ್ಮ ಅತ್ತೆಯವರೇ ತೀರ್ಕೊಂಡ್ರು. ಆವಾಗಲೂ ಫೋನ್ ಮಾಡಿದ್ರೆ ಏನು ರೆಸ್ಪಾನ್ಸ್ ಇಲ್ಲ. ತಾ ತಹಶೀಲ್ದಾರು ಎಲ್ಲೋ ನಾವು ಹೊರಗಡೆ ಇದ್ದೀನಿ, ಮೂರು ಗಂಟೆಗೆ ಬರ್ತೀವಿ, ನಾವು ಇಲ್ಲಿಗೆ ತೊಗೊಂಬರೋಣ ತಾಲೂಕು ಆಫೀಸ್ಗೆ ಅಂತ ಎಲ್ಲರನ್ನು ರೆಡಿಗೆ ಮಾಡಿಕೊಟ್ವಿ. ಈ ಭಾಗದ ಶಾಸಕರು ಇದೊಂದು ಸಲ ಏನೋ ಇದು ಮಾಡ್ಕೊಳ್ಳಿ, ನೆಕ್ಸ್ಟ್ ಸಲ ಸೋಮವಾರದಿಂದನೇ ನಿಮ್ಮನ್ನ ಏನೈತೆ ಎಲ್ಲರನ್ನು ರೆಡಿ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಇವತ್ತು ಬಂದಿದ್ದೀವಿ, ಆದರೆ ಯಾರೂ ಮಾತು ಇಲ್ಲ ಇಲ್ಲ ನೆನ್ನೆಗೆ ಏನಾಯಿತು ಅಷ್ಟೇ.
ಕುಟುಂಬಗಳಿಗೆ ಈಗಲೂ ಕೂಡ ಸ್ಮಶಾನ ಇಲ್ಲದೆ ಅಲ್ಲಿ ಕೆ ಆರ್ ಎಸ್ಸಿನ ಇನ್ನೂ ಹಿನ್ನೀರಿನ ಮುಳುಗಡೆಯಲ್ಲಿ ಇವತ್ತು ಅಂತ್ಯಕ್ರಿಯೆ ಮಾಡ್ತಾಯಿದ್ದಾರೆ. ಇದ್ರ ಬಗ್ಗೆ ಹಲವಾರು ಬಾರಿ ನಾವು ಜಿಲ್ಲಾಧಿಕಾರಿಗಳಿಗೆ ಮತ್ತು ತಾಲೂಕು ದಂಡಾಧಿಕಾರಿಗಳಿಗೆ ಮನವಿಗಳನ್ನ ಕೊಟ್ಟಿದ್ದೀವಿ. ಅದರಂತೆ ಹಿಂದೆ ಇದ್ದಂಥ ಜಿಲ್ಲಾಧಿಕಾರಿಗಳು ಸರ್ವೆ ನಂಬರ್ ಮುನ್ನೂರ ಅರವತ್ತೈದರಲ್ಲಿ ಸರ್ಕಾರಿ ಗೋಮಾಲು ಒಂದು ಎಕರೆ ಇಪ್ಪತ್ತಾರು ಕುಂಟೆಯಲ್ಲಿ ಮೂವತ್ತು ಕುಂಟೆ ಜಾಗವನ್ನು ಅದೇ ಗ್ರಾಮದ ನಿವಾಸಿಗಳಿಗೆ ಮಂಜೂರು ಮಾಡಿರ್ತಾರೆ. ಮಂಜೂರು ಮಾಡಿದಂತಹ ಜಾಗವನ್ನು ಆರ್ ಐ ಮತ್ತು ಸರ್ವೆಯವರು ವಿ ಎ ಕೂಡ ಬಂದು ಅದನ್ನು ಸರ್ವೆ ಮಾಡಿ ಗ್ರಾಮ ಪಂಚಾಯಿತಿ ಅಧಿಕಾರಿ ಅವರವರಿಗೆ ಹಸ್ತಾಂತರ ಮಾಡಿರ್ತಾರೆ. ಆದರೆ ಗ್ರಾಮ ಪಂಚಾಯಿತಿ ಅಧಿಕಾರಿಯವರು ಅಲ್ಲಿ ಆ ಜಾಗವನ್ನು ಸರಿಯಾಗಿ ಅಭಿವೃದ್ಧಿಪಡಿಸದೇ ಇವತ್ತು ಆ ಸ್ಮಶಾನ ಜಾಗವನ್ನು ಇವತ್ತು ತನ್ನ ಸ್ವಾಧೀನಕ್ಕೆ ತಗೊಳ್ದೇ ಇವತ್ತು ಅಲ್ಲಿರುವಂತಹ ನಿವಾಸಿಗಳಿಗೆ ಅನ್ಯಾಯ ಮಾಡಿದ್ದಾರೆ. ಇವತ್ತು ಏನು ನಿನ್ನೆ ನಡೆದಂತಹ ಘಟನೆ, ಅವು ಏನು ಆ ಮಾಡಿ ಅಲ್ಲಿ ಅಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯತೆಯ ಕಾರಣ ಎಲ್ಲಿ ಎದ್ದು ಕಾಣ್ತಿದೆ. ಇವತ್ತು ಸ್ವತಂತ್ರ ಬಂದು ಎಂಬತ್ತು ವರ್ಷಗಳ ಎಪ್ಪತ್ತೇಳು ಎಪ್ಪತ್ತೆಂಟು ವರ್ಷಗಳ ಆಗ್ತಾಯಿದೆ. ಇನ್ನೂ ಕೂಡ ಸ್ವತಂತ್ರವಾಗಿ ಜೀವನ ಮಾಡಲು ದಲಿತರಿಗೆ ಇನ್ನೂ ಅವಕಾಶ ಸಿಕ್ಕಿಲ್ಲ. ದಲಿತರೆಂಬ ನಿರ್ಲಕ್ಷ್ಯತೆ ಇವತ್ತು ನಮ್ಮನ್ನು ಆಳುವಂತಹ ಸರ್ಕಾರಗಳು, ನಮ್ಮಿಂದ ಓಟಂತ ಓಟನ್ನು ತೆಗೆದುಕೊಂಡಂತಹ ಪ್ರ ಜನ ಪ್ರತಿನಿಧಿಗಳು ಇವತ್ತು ನಮ್ಮನ್ನು ಯಾವ ಪರಿಸ್ಥಿತಿಗೆ ತಂದಿದ್ದಾರೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕಾಗುತ್ತೆ. ಏನು ಈ ಸ್ಮಶಾನದ ವಿಚಾರವಾಗಿ ನಾವು ತಹಸೀಲ್ದಾರ್ಗೆ ನಿನ್ನೆನೇ ನಾವು ಫೋನ್ ಕರೆಯನ್ನು ಮಾಡಿದ್ವಿ. ಸರ್, ಈ ರೀತಿ ಹೊಸಲಿ ಗ್ರಾಮದಲ್ಲಿ ಒಬ್ಬರು ಮಹಿಳೆ ತೀರ್ಕೊಂಡಿದ್ದಾರೆ ಅನಾರೋಗ್ಯ ಕಾರಣದಿಂದ, ಇವತ್ತು ಸ್ಮಶಾನ ಇಲ್ಲದೇ ತುಂಬ ಅವ್ಯವಸ್ಥೆ ಆಗಿದೆ, ಕೂಡಲೇ ಬಂದು ಇದನ್ನು ಈ ಸಮಸ್ಯೆನ ಬಗೆಹರಿಸಿ ಅಂತ ನಾವು ಫೋನಿನ ಮುಖಾಂತರ ಕೇಳ್ಕೊಂಡ್ವಿ. ಇಲ್ಲ, ನಾನು ಹೊರಗಡೆ ಇದ್ದೀನಿ, ಬರೋಕ್ಕಾಗಲ್ಲ, ಆರ್ ಐ ವಿಯನ್ನು ಕಳಿಸ್ತೀನಿ ಅಂದರು. ಅವರು ಕೂಡ ಸ್ಪಾಟಿಗೆ ಬಂದು ಅವರು ಅದೇ ಜಾಗವನ್ನು ತೋರಿಸಿರ್ತಾರೆ. ಅಂದರೆ ಮಂಜೂರಾಗಿರೋ ಜಾಗವನ್ನು ತೋರಿಸ್ದೇನೆ ಈ ಏನು ಹಿಂದೆ ಮುಳುಗಡೆಯಲ್ಲಿ ಮಾಡ್ತಿದ್ರೋ ಅದೇ ಜಾಗದಲ್ಲಿ ಅಂತ್ಯಕ್ರಿಯೆ ಮಾಡಿ ಅಂತ ವಿ ಎ ಆರ್ ಐನೂ ಕೂಡ ಹೇಳ್ಬಿಟ್ಟು ಹೋಗಿರ್ತಾರೆ. ನಿನ್ನೆ ಆ ಏನು ಆ ಜನಗಳು ಆ ಅಂತ್ಯಕ್ರಿಯೆಯನ್ನು ಮಾಡಲು ಆ ಶರೀರವನ್ನು ಆ ತೆಪ್ಪದಲ್ಲಿ ತಗೊಂಡೋಗಿ ಗುಂಡಿಯನ್ನು ತೋಡಿ, ಆ ಗುಂಡಿ ತೋಡ್ತಾ ಇದ್ರೆ ನೀರು ಬರ್ತಾನೆ ಇರುತ್ತೆ. ನೀರು ಬರ್ತಾಯಿದ್ರೂ ಕೂಡ ಆ ಗುಂಡಿಯನ್ನು ತೆಗೆದು ಆ ಶರೀರವನ್ನು ಅಲ್ಲಿ ಹೂತಾಕ್ಬೇಕಾದ್ರೆ ಆ ಕಲ್ಲುಗಳನ್ನ, ದೊಡ್ಡ ದೊಡ್ಡ ಕಲ್ಲುಗಳನ್ನ ಇಟ್ಟು ಅದನ್ನು ಮಣ್ಣನ್ನು ಹೂತಾಕಿರ್ತಾರೆ. ಇದು ಜಾಲತಾಣಗಳಲ್ಲಿ ಈ ವಿಡಿಯೋಗಳು ಓಡಾಡ್ತಾ ಇದೆ. ನಿನ್ನೆನೂ ಕೂಡ ಪತ್ರಿಕಾ ಮಾಧ್ಯಮದಲ್ಲೂ ಕೂಡ ಪ್ರಕಟ ಆಗಿದೆ. ಇನ್ನೂ ಕೂಡ ತಹಸೀಲ್ದಾರ್ ಅವರು ಆಗಲಿ, ಇ ಒ ಕಾರ್ಯ ತಾಲೂಕ್ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಯವರಾಗಲಿ ಇನ್ನೂ ಕೂಡ ಆ ಗ್ರಾಮಕ್ಕೆ ಭೇಟಿ ಕೊಟ್ಟು ಅದೇನು ಸಮಸ್ಯೆನೇ ಇನ್ನೂ ಕೂಡ ಬಗೆಹರಿಸಿಲ್ಲ. ನಾವು ಕೂಡ ತಹಸೀಲ್ದಾರ್ನ ಭೇಟಿಯಾಗಿದ್ವಿ. ಅವರು ಏನೋ ಒಂದು ಉಡಾಫೆ, ನಾವು ಮೂರು ಗಂಟೆಗೆ ಬರ್ತೀವಿ, ನಾಳೆ ಬರ್ತೀವಿ ಅನ್ನೋದು. ಏಕೆಂದರೆ ಈಗ ಈ ಮಂಜೂರು ಮಾಡಿರುವ ಜಾಗ ಅಲ್ಲಿ ಬೇರೆ ಮೇಲ್ಜಾತಿಯವ್ರದ್ದು ಆಗಿರೋದ್ರಿಂದ ಅಲ್ಲಿ ಗದ್ದೆ ಬರೋ ನಮ್ಮದು ಜಾಗ ಇದು, ಸರ್ಕಾರಿ ಜಾಗ ಬರುವುದಿಲ್ಲ ಅಂತ ಅವರು ಉಡಾಫೆಗಳನ್ನ ಹೇಳಿ, ಮತ್ತು ಏನು ಬೇರೆ ರಾಜಕೀಯ ಪ್ರಭಾವ ಪ್ರಭಾವಗಳು ಇರೋ ಇರೋದ್ರಿಂದ ಆ ಜ ಮಂಜೂರಾಗಿರೋ ಜಾಗವನ್ನು ಇವತ್ತು ಆ ಗ್ರಾಮದ ನಿವಾಸ ನಿವಾಸಿಗಳಿಗೆ ಹಸ್ತ ಬಿಟ್ಕೊಟ್ಟಿಲ್ಲ ಇನ್ನೂ ಕೂಡ. ಅಲ್ಲಿ ಪರಿಶಿಷ್ಟ ಜಾತಿ ಬೋವಿ ಸಮಾಜದವರು ಇದ್ದಾರೆ, ನಮ್ಮ ಸಹೋದರ ಎಡಗೈ ಬಲಗೈ ಅಂತ ಪರಿಶಿಷ್ಟ ಜಾತಿಯವರು ಇದ್ದಾರೆ ಮತ್ತು ಒಕ್ಕಲಿಗ ಸಮುದಾಯದವರು ಎಲ್ಲ ಬೇರೆ ಜಾತಿಯವರು ಕೂಡ ಗ್ರಾಮದಲ್ಲಿ ವಾಸ ಮಾಡ್ತಿದ್ದಾರೆ. ಇವತ್ತು ಭೂಮಿ ಜಮೀನು ತೋಟ ಇರೋರು ಅವರವರ ಗದ್ದೆಯಲ್ಲಿ, ಅವರವರ ತೋಟದಲ್ಲಿ, ಅವರ ಜಮೀನಲ್ಲಿ ಅಂತ್ಯಕ್ರಿಯೆಗಳನ್ನ ಮಾಡ್ಕೋತಾರೆ. ಭೂರಹಿತ ಕುಟುಂಬಗಳು ಯಾವುದೇ ಒಂದು ಕುಂಟೆನೂ ಕೂಡ ಭೂಮಿ ಹೊಂದಿಲ್ಲದ ಕುಟುಂಬಗಳು ಎಲ್ಲಿ ಅಂತ್ಯಕ್ರಿಯೆ ಮಾಡ್ತಾರೆ? ಅದು ಇವತ್ತು ಈ ಜಿಲ್ಲಾಡಳಿತ ಮತ್ತು ತಾಲೂಕು ದಂಡಾಧಿಕ ಅಧಿಕಾರಿಗಳು ಇವತ್ತು ಇದನ್ನು ಕೂಡಲೇ ಏನು ನಿನ್ನೆ ನಡೆದಿರುವಂತಹ ಘಟನೆ ಘಟನೆಯನ್ನು ಇಡೀ ರಾಜ್ಯಾದ್ಯಂತ ವ್ಯಾಪ್ತಿ ವ್ಯಾಪ್ತಿಗೆ ವಿಸ್ತರಿಸುವ ಮೊದಲೇ ಕೂಡಲೇ ಇವತ್ತು ಏನಾಗಿದೆ ಅನ್ಯಾಯ, ಆ ನ್ಯಾಯವನ್ನು ಆ ಗ್ರಾಮಸ್ಥರಿಗೆ ಕೊಡಬೇಕು. ಇಲ್ಲವಾದ ಪಕ್ಷದಲ್ಲಿ ನಾಳೆಯಿಂದ ನಾವು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಬೇಕಾಗತ್ತೆ ಅಂತ ಎಚ್ಚರಿಕೆಯನ್ನು ಕೊಡ್ತಾಯಿದ್ದೀವಿ ತಾಲೂಕು ದಂಡಾಧಿಕಾರಿಗಳಿಗೆ ಮತ್ತು ಜಿಲ್ಲಾಡಳಿತಕ್ಕೆ ಮತ್ತು ಹಾಗೂ ಕೂಡ ಸರ್ಕಾರಕ್ಕೂ ಕೂಡ ನಾವು ಎಚ್ಚರಿಕೆಯನ್ನು ಕೊಡ್ತಾಯಿದ್ದೀವಿ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.